ಈಗಾಗಲೇ ಎಲ್ಲರೂ ಸಹಿತ ಅತ್ಯಂತ ಶ್ರದ್ಧಾಭಕ್ತಿಗಳಿಂದ ಪ್ರತ್ಯಂಗಿರ ಮಹಾಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಂಡು ಆ ಅದ್ಭುತವಾಗಿರ್ತಕ್ಕಂತಹ ಆ ಅಮ್ಮನವರ ಅನುಗ್ರಹಕ್ಕೆ ಎಲ್ಲರೂ ಕೂಡ ಪಾತ್ರರಾಗಿದ್ದಾರೆ. ಇವತ್ತಿನ ಈ ಒಂದು ಹೋಮದ ಅತ್ಯಂತ ವಿಶೇಷತೆ ಅಂತಂದರೆ, ಗುರುಗಳು ಇಲ್ಲಿ ಆಗಮಿಸಿ ಆ ಪ್ರತ್ಯಂಗಿರ ಮಹಾಹೋಮದ ವಿಶೇಷತೆ, ಆ ಪ್ರತ್ಯಂಗಿರ ತಾಯಿಯ ವಿಶೇಷತೆ ಎಲ್ಲವನ್ನೂ ಕೂಡ ಆಶೀರ್ವಚನದ ಮೂಲಕ ಹೇಳಿದ್ದಾರೆ. ನಮ್ಮ ಗುರುಗಳಾಗಿರ್ತಕ್ಕಂತಹ ವಿದ್ಯಾಸಿಂಧು ಮಾಧವತೀರ್ಥ ಗುರುಗಳಿಲ್ಲಿದ್ದಾರೆ. ಅವರಲ್ಲಿ ನಾವು ಕೇಳೋಣ. ಗುರುಗಳೇ ನಮಸ್ಕಾರ. ಇವತ್ತು ಈಗಾಗಲೇ ನೀವು ಆಶೀರ್ವಚನದಲ್ಲಿ ಹೇಳಿದ್ರಿ, ಭಾಳ ಅದ್ಭುತವಾಗಿ ಪ್ರತ್ಯಂಗಿರ ಹೇಗೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಅರಿಷಡ್ವರ್ಯಗಳನ್ನು ದೂರ ಮಾಡ್ತಾಳೆ ಅನ್ನುವಂಥದ್ದು. ಏನು ಈ ಪ್ರತ್ಯಂಗಿರಾ ದೇವಿಯ ಮಹತ್ವ ಏನು ಅಂತೇಳಿ, ನರಸಿಂಹನ ರೂಪದಲ್ಲಿರ್ತಕ್ಕಂಥ ದೇವಿ.
ಲೋಕದಲ್ಲಿ ಸಾತ್ವಿಕ, ರಾಜಸ ಮತ್ತು ತಾಮಸ ಅಂತ ಮೂರು ಗುಣಗಳು. ಸಾತ್ವಿಕರಿಗೆ ಸಾತ್ವಿಕ ರೂಪ, ರಾಜಸರಿಗೆ ರಾಜಸ ರೂಪ, ತಾಮಸರಿಗೆ ತಾಮಸ ರೂಪವನ್ನು ತೋರಿಸ್ತಾರೆ. ಸಿಂಹ ಇದೆ. ಸಿಂಹ ತನ್ನ ಹೆಂಡತಿ ಜೊತೆಗೆ ಕ್ರೂರವಾಗಿರೋದಿಲ್ಲ, ತನ್ನ ಮಕ್ಕಳ ಜೊತೆಗೆ ಕ್ರೂರವಾಗಿರೋದಿಲ್ಲ. ಅದೇ ಸಿಂಹ ತನ್ನ ಮಕ್ಕಳ ದೇಹಕ್ಕೆ ಬಾಯಿ ಹಾಕತ್ತೆ, ನೋವಾಗತ್ತೆ ಅದಕ್ಕೆ? ಆಗಲ್ಲ. ಯಾಕೆ? ಅದೇ ಹಲ್ಲಿನಿಂದನೇ, ಕ್ರೂರವಾದ ಹಲ್ಲಿನಿಂದನೇ ಆ ಸಿಂಹದ ಮರಿಯು ಮರಿಗೆ ತಾಯಿ ಬಾಯಿ ಹಾಕಿ ಇಲ್ಲಿಂದ ಬೇರೆ ಕಡೆ ಕರ್ಕೊಂಡು ಹೋಗುತ್ತೆ. ಇಲ್ಲಿಂದ ಅಲ್ಲಿವರೆಗೂ ಸಿಂಹದ ಬಾಯಲ್ಲಿ ಇರುವಂಥ ಆ ಮರಿಗೆ ಒಂಚೂರೂ ನೋವಾಗಲ್ಲ. ಅದೇ ಬಾಯಿನ ಸಿಂಹ ಶತ್ರುಗಳಿಗೆ ಹಾಕಿದರೆ ಸಮಾರಾಧನೆ ಆಯಿತು ಅಂತ ಅರ್ಥ. ಅದಕ್ಕೋಸ್ಕರವಾಗಿ ಯಾವ ಲೋಕದಲ್ಲಿ ದುಷ್ಟತನ ಅಂತ ಇದೆಯೋ, ಕಾಮಕ್ರೋಧಾದಿಗಳಿದ್ದಾವೋ, ಆ ದುಷ್ಟರಿಗೆ ನಿಗ್ರಹ ಮಾಡಲಿಕ್ಕೆ ಬೇಕಾದಂಥ ಹೋಮವೇ ಈ ಪ್ರತ್ಯಂಗಿರಿ ಹೋಮ. ಈ ಪ್ರತ್ಯಂಗಿರಿ ಹೋಮ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಶತ್ರುಬಾಧಾ ಪರಿಹಾರ. ನಮಗೆ ಇವತ್ತು ಜೀವನದಲ್ಲಿ ಅಪಜಯಗಳಿಗೆ ಆಗ್ತಾ ಇರೋದಕ್ಕೆ ಕಾರಣ ಏನಂದರೆ ಶತ್ರುಕಾಟ. ಆ ಶತ್ರುಗಳ ಕಾಟ ಪರಿಹಾರ ಆಗಬೇಕು. ಈಗ ತಾನೇ ಹೇಳಿದ್ವಿ, ಶತ್ರುಗಳು ಪ್ರಧಾನವಾಗಿ ನಮ್ಮಲ್ಲೇ ಇದ್ದಾರೆ ಅಂತ. ಇದು ಶಾಸ್ತ್ರದ ಪ್ರಕಾರ. ನೀವು ಸಾಂಸಾರಿಕ ವಿಚಾರದಲ್ಲಿ ಬಂದಾಗೂ ಕೂಡ ಶತ್ರುಗಳು ಮನೆಯಲ್ಲೇ ಇರ್ತಾರೆ, ಹೌದಲ್ಲ? ನಗನಗ್ತಾ ಇರ್ತಾರೆ, ಆದರೆ ಮೆಸೇಜ್ ಕೊಡ್ತಾ ಇರ್ತಾರೆ ಬೇರೆ ಕಡೆಗೆ. ಅದು ಭಾಳ ಎಚ್ಚರಿಕೆ ಇರಬೇಕು. ಅದಕ್ಕೋಸ್ಕರವಾಗಿ ನವಿಶ್ವಾಸವೋ ಅವಿಶ್ವಸ್ತೆ. ಆದ್ದರಿಂದ ದೇವರನ್ನು ನಂಬೋಣ, ಶತ್ರುಕಾಟ ಪರಿಹಾರ ಆಗುತ್ತೆ, ಜೊತೆಗೆ ಇಷ್ಟಾರ್ಥಪೂರ್ಣ ಆಗುತ್ತೆ. ಪ್ರತ್ಯಂಗಿರಿ ಹೋಮದಲ್ಲಿ ಭಾಗವಹಿಸಿದಂಥ ಪ್ರತಿಯೊಬ್ಬರಿಗೂ ಅನಿಷ್ಟ ನಿವೃತ್ತಿ, ಇಷ್ಟಪ್ರಾಪ್ತಿ. ಅದಕ್ಕೋಸ್ಕರ ಅನಿಷ್ಟ ನಿವೃತ್ತಿ ಪೂರ್ವಕ ಇಷ್ಟಪ್ರಾಪ್ತಿ ರೂಪವಾದ ಈ ದಳದ್ದಯ ಮೋಕ್ಷವನ್ನು ಪರಮಪೂಜ್ಯರಾದ ರಾಘವೇಂದ್ರ ಸ್ವಾಮಿಗಳೇ ಉಪನಿಷತ್ ವ್ಯಾಖ್ಯಾನದಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅದಕ್ಕೋಸ್ಕರವಾಗಿ ಪ್ರತ್ಯಂಗಿರಿ ಹೋಮದಲ್ಲಿ ಭಾಗವಹಿಸಿದವರಿಗೆಲ್ಲ ಎಲ್ಲ ಕಷ್ಟಗಳು ಪರಿಹಾರ ಆಗಲಿ, ಅವರ ಅಪೇಕ್ಷಿತ ಫಲಗಳೆಲ್ಲ ಪೂರ್ಣವಾಗಲಿ ಅಂತ ನಾವು ಪ್ರಾರ್ಥಿಸೋಣ.